ಇದು U P S C exam ಇರೋದ್ರಿಂದ prelims ಎಕ್ಸಾಮ್ ಅಟೆಂಡ್ ಮಾಡಕ್ಕೆ ಬರ್ತಾ ಇರುವಂಥದ್ದು. The New Cambridge English School. ಪರವಾಗಿಲ್ಲ, ವೈಬ್ ಚೆನ್ನಾಗಿದೆ. ಈ ಎಕ್ಸಾಮ್ ಬರೆಯೋಕ್ಕೆ ಅಂತ ಲೈಫ್ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಹ್ಯಾಪಿ ರಿಪಬ್ಲಿಕ್ ಡೇ ಇನ್ನೂ ತೆಗ್ದಿಲ್ಲ, ಜನವರಿ ಇಪ್ಪತ್ತಾರು. ಸೊ ವೈಬ್ ಚೆನ್ನಾಗಿದೆ. ಎಷ್ಟು ಜನ ಬರ್ತಾ ಇದ್ದಾರೆ ಎಕ್ಸಾಮ್ ಬರೆಯೋಕ್ಕೆ. U P S C paper one G K general knowledge ಚೆನ್ನಾಗಿತ್ತು paper. Hundred questions, self respect movement. ಈ ಸರಿ ಸ್ಟೇಟ್ಮೆಂಟ್ ಒನ್ ಟು ಸ್ಟೇಟ್ಮೆಂಟ್ ಈ ಥರದ್ದು ಎತ್ತಿದ್ದಾನೆ ಜಾಸ್ತಿ. Union list and also this is self self G K general knowledge paper, G K paper of paper one of U P S C. ಇದು ಬೆಂಗಳೂರಲ್ಲಿ. After first session paper one ಆದಮೇಲೆ ಹೆಂಗಿದೆ ವೈಬ್ರೇಷನ್ ವೈಬ್? ಚೆನ್ನಾಗಿತ್ತು ಪೇಪರು, ನೋಡೋಣ. U P S C C SAT paper passage ಎಂಬತ್ತು ಕ್ವಶನಲ್ಲಿ ಒಂದು ಮೂವತ್ತು ಪ್ಯಾಸೇಜ್ ಇರುತ್ತೆ, ಇನ್ನೊಂದು ಐವತ್ತು ಆಪ್ಟಿಟ್ಯೂಡ್ ರೀಸನಿಂಗ್ ಇರುತ್ತೆ. ಲಾಜಿಕ್ ಯೂಸ್ ಮಾಡಿ ಸಾಲ್ವ್ ಮಾಡಬೇಕಾಗಿರುತ್ತೆ. So this is the paper. ಇದು ಬೆಂಗಳೂರಲ್ಲಿರುವಂಥದ್ದು, ಬೆಂಗಳೂರು ಪೇಪರ್, ಬೆಂಗಳೂರು ಸೆಂಟ್ರಲ್. ಎಲ್ಲ ಸೆಂಟ್ರಲ್ ಕ್ವಶನ್ ಹಂಗೆ ಇರುತ್ತೆ. ಸಿ ಸೀರೀಸ್ ಕ್ವಶನ್ ಅಂತ ಹೇಳ್ಬೋದು. U P S C prelim exam ಮುಗೀತು, ಮಳೆನೂ ಬಂತು. This the condition of after the examination completion. U P S C two thousand twenty five prelims examination.